Hi, hello, ನಮಸ್ಕಾರ. Welcome back to my channel. ಇವಾಗ ಬಂದು ನಾವು ಈವ್ನಿಂಗ್ ಔಟ್ಸೈಡ್ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಅಂತ ಹೇಳ್ಬಿಟ್ಟು ಎಲ್ಲ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಿಮ್ಗೆ ಗೊತ್ತಿರೋರ್ಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲರಿಗೂ ಶೇರ್ ಮಾಡಿ. ಸೊ ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಬಂದು ಇಲ್ಲಿ ಈವ್ನಿಂಗ್ niagara falls ಹತ್ರನೇ skylon tower ನೋಡೋಣ ಅಂತ ಹೋಗ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ 2 ಇಯರ್ಸ್ ಆಗ್ತಾ ಬಂತು ನಾವು ಇಲ್ಲಿಗೆ ಬಂದು, ಬಟ್ ಡೇಯಲ್ಲಿ niagara falls ನೋಡೇ ಇಲ್ಲ. ಯಾವಾಗಾದರೂ ನೈಟೇ ಹೋಗ್ತಾ ಇದ್ವಿ. ನೈಟ್ ಆದರೆ ಕಮ್ಮಿ ಜನ ಇರ್ತಾರಲ್ವ, ಅದು ವೀಕ್ ಡೇಸಲ್ಲಿ ಹೋಗ್ತಾ ಇದ್ವಿ. ಸೊ ನಾನು ಡೇ ಎಲ್ಲ ಅಷ್ಟು ನೋಡೇ ಇರಲಿಲ್ಲ, ಹೋಗೇ ಇರಲಿಲ್ಲ. ಸೊ ಹತ್ರ ಇದ್ದರೆ ಇಷ್ಟೇ ಅನಿಸುತ್ತೆ ಅಲ್ವಾ, ದೂರ ಇದ್ದರೆ ಎಷ್ಟು ದುಡ್ಡಾದರೂ ಖರ್ಚು ಮಾಡಿಕೊಂಡು ಬಂದು ನೋಡಿ ಹೋಗ್ತಾ ಇರ್ತೀವಿ. ಬಟ್ ಹತ್ರನೇ ಇರೋದಕ್ಕೆ ಇಲ್ಲೇ ಇದೆ ಅಲ್ವಾ, ಯಾವಾಗಾದರೂ ನೋಡ್ಬೋದು ಅಂತ ಸುಮ್ಮನೆ ನೆಗ್ಲೆಕ್ಟ್ ಮಾಡ್ತಾನೆ ಇದ್ವಿ. ಬಟ್ ಇವತ್ತು ಸ್ಕೈಲೈನ್ ಟವರಿಂದ ನೋಡೋಣ niagara falls ಅಂತ ಹೇಳ್ಬಿಟ್ಟು ಇಲ್ಲಿ ಹೋಗ್ತಾ ಇದ್ದೀನಿ. ಇದು ಯಾಕಂದರೆ ಆ್ಯಕ್ಚುಲಿ ಫ್ರೆಂಡ್ ಇಲ್ಲಿ ಕೆಲಸ ಮಾಡ್ತಾರೆ, ಅವರು ತುಂಬ ದಿನದಿಂದ ಕರೀತಾ ಇದ್ದಾರೆ ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು. ನಾವು ಸೊ ಹೋಗೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಯಾಕಂದರೆ ಅಲ್ಲಿ ಹೋದರೆ ಅವ್ರ ಟಿಕೆಟ್ ಆ ಥರದ್ದೇನು ತಗೊಳಲ್ಲ ಅಲ್ವಾ, ಯಾಕೆ ಸುಮ್ಮನೆ ಬೇಡ ಅಂತೇಳಿ ಸುಮ್ಮನೆ ಇದ್ವಿ. ಬಟ್ ಅವರು ಸರಿ ಇವತ್ತು ಕಾಲ್ ಮಾಡಿಬಿಟ್ಟು ಇಲ್ಲ ಇವತ್ತು ಬರಲೇಬೇಕು ಅಂತ ಕರೆದಿದ್ದಕ್ಕೆ ಇನ್ನು ಸರಿ ಜಿಶು ಸ್ಕೂಲಿಂದ ಬಂದಮೇಲೆ ಇಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿ ಹೋಗಿದ ತಕ್ಷಣ ಇಲ್ಲಿ ಕೆಳಗಡೆನೆ ಈ ಥರ ಮಕ್ಕಳಿಗೆ ಆಟ ಆಡೋ ಗೇಮ್ಸ್ ಎಲ್ಲ ಇಟ್ಟಿದ್ದಾರೆ. ನಾವು ಇಲ್ಲಿಗೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್ಗೆ. ಅವರು ನಾವು ವಿಂಟರಲ್ಲಿ ಹೋಗ್ಬೋದು ಹೇಳು, ಹೇಗಂದರೆ ಇದು ಇನ್ಸೈಡಿಂದಲೇ ನೋಡ್ಬೋದಲ್ವ, ಅದಕ್ಕೆ ವಿಂಟರಲ್ಲಿ ಹೋಗ್ಬೋದು ಹೇಳು ಅಂದ್ಕೊಂಡಿದ್ದೆ. ಬಟ್ ಅವರು ಪ್ರೆಗ್ನೆಂಟು, ಇನ್ನು ಮೆಟರ್ನಿಟಿ ಲೀವ್ ತಗೊತಾರೆ, ಆಮೇಲೆ ವಿಂಟರಲ್ಲಿ ನಾನು ಇರಲ್ಲ, ಇವಾಗೇ ಬನ್ನಿ ಅಂತ ಕರೆದಿದ್ದಕ್ಕೆ ಇನ್ನು ಹೋಗ್ತಾ ಇದ್ವಿ. ಸೊ ಇಲ್ಲಿಗೆ ಹೋಗ್ತಲೇ ನನಗೊಂದು ಆಲ್ಮೋಸ್ಟ್ ಒಂದು $200 ಉಳೀತು ಅಂತಲೇ ಹೇಳ್ಬೋದು. ಯಾಕಂದರೆ ಈ tower ಹತ್ಬೇಕಂದ್ರೆ $30 ಒಬ್ಬೊಬ್ಬರಿಗೆ. ಇನ್ನು ಅದಲ್ಲದೆ ಇಲ್ಲಿ ತುಂಬ ಗೇಮ್ಸ್ ಇದಾವಲ್ಲ, ಮಕ್ಕಳು ಸುಮ್ಮನೆ ಇರ್ತಾರೆ, ಆಡಲೇಬೇಕು ಅಂತಾರೆ. ಇದೆಲ್ಲ ಫ್ರೀಯಾಗಿ ಆಡಿದ್ದು ಮಕ್ಕಳು. ನಾವು ಹೋಗಿದ ತಕ್ಷಣ ಕಾಲ್ ಮಾಡಿದ್ರೆ ಅಲ್ಲಿ ಒಂದೆರಡು ಗ್ಲಾಸ್ ತುಂಬ ಫುಲ್ ಕಾಯಿನ್ಸ್ ತೊಗೊಂಡು ಬಂದರು. ನಾನು ಇದೇನು ಇಷ್ಟೊಂದು ಕಾಯಿನ್ಸ್ ತೊಗೊಂಡು ಬಂದಿದ್ದೀರಾ ಅಂದರೆ, ಯಾರು ಮಕ್ಕಳೆಲ್ಲ ಏನಿಲ್ಲ ಆಟ ಆಡೋರು, ಚೆನ್ನಾಗಿ ಆಟ ಆಡಲಿ ಬಿಡು ಅಂತೇಳಿ. ಅವ್ರ ಮಗನೂ ನನ್ನ ಮಗ ಸೇಮ್ ಒಂದೇ ಕ್ಲಾಸೇ, ಹಾಗಾಗಿ ನಂಗೆ ಪರಿಚಯ ಆಗಿರೋದು ಅವರು, ಇಂಡಿಯನ್ಸೇ ಅವರು. ಇನ್ನು ಅಲ್ಲಿ ಒಂದು 2 ಅವರ್ಸು ಚೆನ್ನಾಗಿ ಆಟ ಆಡಿದ್ವಿ. ಜಿಶು ಅಂತೂ ಫುಲ್ ಎಂಜಾಯ್ ಮಾಡ್ದೆ, ಯಾಕಂದರೆ ಅವನಿಗೆ ಈ ಥರ ಗೇಮ್ಸ್ ಅಂದರೆ ತುಂಬ ಇಷ್ಟ. USA ತುಂಬ ಹೋಗ್ತಾ ಇದ್ವಿ, ಬಟ್ ಇಲ್ಲಿಗೆ ಬಂದಮೇಲೆ ಒಂದು ಸಲಿನೂ ಹೋಗಿರಲಿಲ್ಲ. ಇನ್ನು ಪಾಪುಗಂತೂ ಇದೇ ಫಸ್ಟ್ ಟೈಮ್ ಈ ಥರ ಕರ್ಕೊಂಡ್ಬಂದಿರೋದು ನಾನು. ಈ ಥರ ಗೇಮ್ಸ್ದು ಈ ಥರ ಎಲ್ಲ ಆಟ ಆಡೋದೆಲ್ಲನೂ ಎಲ್ಲರಿಗೂ ಹತ್ರ ಹೋದ್ರು ಬೇರೆ ಹತ್ರ ಹೋಗ್ತಾಯಿದ್ವಿ, ಇಲ್ಲಾಂದರೆ niagara falls ಗೊತ್ತಲ್ವ, ನಡ್ಕೊಂಡು ಹೋಗಿ ಆ ಥರ ನೋಡ್ಕೊಂಡು ಬರ್ತಾಯಿದ್ವಿ. ಬಟ್ ಈ ಥರ ಗೇಮ್ಸ್ ಎಲ್ಲ ಆಡಿರೋದು ಅದೆಲ್ಲ ನೋಡಿದ್ದೀನಿ ಇದೇ ಫಸ್ಟ್ ಟೈಮು. ಅವರೆಲ್ಲ ಅಣ್ಣವರೆಲ್ಲ ಆಡಿದ್ದು ನೋಡ್ತಾ ಇದ್ದು, ಅವಳು ಆಡಬೇಕು ಅಂದ್ಲು. ಕಾಯಿನ್ ಹಾಕಿದ್ರೆ ಅದು ವೈಬ್ರೇಷನ್ ಬರುತ್ತಲ್ಲ, ಸ್ವಲ್ಪ ಭಯ ಬಿದ್ಲು. ಆಮೇಲೆ ಇನ್ನೇನು ಕಾಯಿನ್ಸ್ ಏನು ಹಾಕಿಲ್ಲ, ನಾರ್ಮಲಾಗಿ ಆಟ ಆಡ್ತಾಯಿದ್ವು. ಬಟ್ ಜಿಶು ಮಾತ್ರ ತುಂಬ ಆಟ ಆಡ್ಬಿಟ್ಟೆ, ಯಾಕಂದರೆ ಅವ್ನ ಕೈಗೆ ಕೊಟ್ಬಿಟ್ಟಿದ್ದಾರೆ ಫುಲ್ ಕಾಯಿನ್ಸ್, ಒಂದು ಗ್ಲಾಸ್ ಫುಲ್ ಕಾಯಿನ್ಸ್ ಎಲ್ಲನೂ ಅವ್ನಿಗೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಂಡು ಫುಲ್ ಆಟ ಆಡ್ಬಿಟ್ಟೆ. ಮಕ್ಕಳು ಯಾರೂ ಇರಲಿಲ್ಲ.
ಆ್ಯಕ್ಚುಲಿ ಇದು ವೀಕ್ ಡೇಸ್ ನಾವು ಹೋಗಿದ್ದಿದ್ದು. ವೀಕೆಂಡ್ಸಲ್ಲಿ ಸ್ವಲ್ಪ ಜನ ಬರ್ತಾರೆ. ಅದು ಅಲ್ಲದೆ ಈ ಇಯರ್ ಸ್ವಲ್ಪ ಬಿಸ್ನೆಸ್ಸೇ ಕಮ್ಮಿ ಅಂತ ಅವ್ರು ಹೇಳ್ತಾಯಿದ್ರು. ಸ್ವಲ್ಪ ಬಿಸ್ನೆಸ್ಸೇ ಕಮ್ಮಿ ಆಗಿದೆ ಈ ಇಯರ್ ಅಂತ ಹೇಳ್ಬಿಟ್ಟು ವೀಕ್ ಡೇಸಲ್ಲಿ ಹೋಗಿದ್ದಕ್ಕೆ ಇನ್ನು ಯಾರೂ ಇರಲಿಲ್ಲ. ಇನ್ನು ಅವರು ಫ್ರೀಯಾಗಿ ಕೊಟ್ಟಿರೋ ಕಾಯಿನ್ಸ್ ಅಲ್ಲದೆ ಇಲ್ಲಿ ಒಂದಿಬ್ಬರು ಮೂವರು ಫ್ಯಾಮ್ಲೀಸ್ ಬಂದಿದ್ದರು. ಅವರು ಅಷ್ಟೇ ಆಟ ಆಡ್ತಾ ನಮಗೆ ವಾಪಸ್ ಕೊಟ್ಬಿಟ್ಟು ಹೋದ್ರು. ಅವ್ರಿಗೂ ಏನೋ ಬೋರ್ ಅನ್ನಿಸ್ತೇನೋ, ದೊಡ್ಡವರಲ್ಲ ಏನಂತ ಆಟ ಆಡ್ತಾರೆ, ಅದಕ್ಕೆ ಅವರು ಸಹ ಕಾಯಿನ್ಸ್ ಕೊಟ್ಬಿಟ್ರು. ಜಿಶು ಅಂತೂ ಇನ್ನೂ ಫುಲ್ ಖುಷಿ ಆಗಿಬಿಟ್ಟು ಒಂದು 2 ಅವರ್ಸ್ ಕಂಟಿನ್ಯೂಸ್ ಆಗಿ ಆಡಿದ್ದಾನೆ. ಅದೆಷ್ಟು ದುಡ್ಡು ಖರ್ಚಾಯ್ತು ಅಂತಲೇ ನೋಡಿಲ್ಲ ಅವನು. ಇನ್ನು ನಾವು ಫ್ರೆಂಡ್ಸಿಗೆ ಹೇಳ್ದೆ ನಾವು ಅಮೌಂಟ್ ಕಟ್ತೀವಿ ಅಂತಂದರೆ, ಇಲ್ಲ ನನಗೆ ಫ್ರೀಯಾಗಿ ಕೊಟ್ಟಿರೋದು ಅವ್ರ ಕಾಯಿನ್ಸ್ ಎಲ್ಲ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆಟ ಆಡಿ ಅಂತ ಹೇಳಿದ್ರು. ಇನ್ನು ಫಸ್ಟ್ ಟೈಮ್ ಪಾಪುಗೆ ಈ ಥರ ಹಾರ್ಸ್ ಮೇಲೆ ಕೂಡ್ಸಿದ್ದೀವಿ. ಅವಳು ಫಸ್ಟ್ ಟೈಮ್ ಕುಡ್ಸಿದಾಗ ಸ್ವಲ್ಪ ಭಯ ಬಿದ್ಲು, ಅದಕ್ಕೆ ಅವರಪ್ಪ ಇಟ್ಕೊಂಡು ಓಡಾಡ್ತಾ ಇದ್ದಲ್ಲ. ಆಮೇಲೆ ಸೆಕೆಂಡ್ ಟೈಮ್ ಅವ್ರ ಅಣ್ಣ ಅವರು ಆಡಿದ್ದು ನೋಡಿಬಿಟ್ಟು ಆಮೇಲೆ ಯಾರು ಇಟ್ಕೊಂಡಿಲ್ಲ, ಅವಳು ಒಬ್ಬಳೇ ಆಟ ಆಡಿದ್ರು. ಬಟ್ ಅದು ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ, ನನಗೆ ಟೆನ್ಷನ್ ಇತ್ತು ಬೀಳ್ತಾಳೇನೋ ಅಂತೇಳಿ. ಆ ಟೆನ್ಷನಲ್ಲಿ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ಇನ್ನು ಅದೆಲ್ಲ ಆದಮೇಲೆ ಇಲ್ಲಿ ಬೌಲಿಂಗ್ ಇತ್ತು, ಬೌಲಿಂಗಿಗೆ ಬಂದ್ವಿ. ಇಲ್ಲಿ ಬೌಲಿಂಗಿಗೆ ಬಂದು ಒಂದ್ಸಲ ಆಡೋದಕ್ಕೆ 8 ಕಾಯಿನ್ಸ್ ಏನೋ ಆಗಬೇಕಂತೆ. ನಾನು ಯಾವತ್ತೂ ಆಡಿರಲಿಲ್ಲ, ತುಂಬ ದಿನದ ಅನ್ಕೊತಾ ಇದ್ದೆ ಆಡಬೇಕು ಆಡಬೇಕು ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿದ್ದಿದ್ದಕ್ಕೆ ಸರಿ ಆಡೋಣ ಅಂತ ಹೇಳ್ಬಿಟ್ಟು ಮಕ್ಕಳೆಲ್ಲ ಆಡ್ತಾಯಿದ್ರು. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ಆಡಿದ್ದು ಇದೇ ಫಸ್ಟ್ ಟೈಮು. ಇದು ಯಾವ ರೀತಿ ಆಡೋದು ಅಂತ ನನಗೂ ಗೊತ್ತಿರಲಿಲ್ಲ. ಅದಕ್ಕೆ ಹಸ್ಬೆಂಡ್ ಹೇಳ್ತಾ ಇದ್ರು ಈ ರೀತಿ ಆಡಬೇಕು ಅಂತ ಹೇಳ್ಬಿಟ್ಟು. ಇನ್ನು ಜಿಶು ಅವರೆಲ್ಲ ಆಟ ಆಡಿದ್ಮೇಲೆ ಇನ್ನು ನಾನು ಆಡೋಣ ಅಂತೇಳಿ ನಾನು ಡಿಸೈಡ್ ಮಾಡಿದೆ, ನಾನು ನೋಡ್ತೀನಿ ಅಂತೇಳಿ. ಬಟ್ ಇಲ್ಲಿ ಏನು ದೊಡ್ಡ ದೊಡ್ಡ ಬಾಲ್ಗಳೇನಿಲ್ಲ, ಚಿಕ್ಕದ ಬಾಲ್ ಇರೋದು. ನಾನು ಒಂದು 2-3 ಟೈಮ್ಸ್ ಹಾಕಿದೆ, ಅದರಲ್ಲಿ ಒನ್ ಟೈಮ್ ಮಾತ್ರ ಬಿಟ್ಟು ಅಷ್ಟೇ, ಇನ್ನು ಮತ್ತೆ ಬೀಳಿಲ್ಲ. ಅದು ಪಾಪು ಒಂದು ಅವಳಿಗೂ ಬೇಕು ಅಂತ ಅವಳು ಹಠ ಮಾಡ್ತಾ ಇಲ್ಲ. ನನಗೆ ಆ ಟೆನ್ಷನ್ ಇತ್ತು. ಅವಳು ಅದು ಸ್ಟೋನ್ ಥರ ಕಲ್ಲು ಥರ ಇದೆ, ಬಾಲ್ ಥರ ಇಲ್ಲ, ಫುಲ್ ಭಾರ ಇದೆ, ಅವಳ ಮೇಲೆ ಎಲ್ಲಿ ಬೀಳುತ್ತೋ ಅಂತ ಆ ಟೆನ್ಷನ್ಗೆ ಅರ್ಧ ಬೀಳಿಲ್ಲ ನನಗೆ. ಇನ್ನು ಅಲ್ಲಿ ಒಂದು 2 ಅವರ್ಸ್ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಇನ್ನು ಮೇಲ್ಗಡೆ ಹೋದ್ವಿ, tower ಹತ್ತೋಣ ಅಂತ ಹೇಳ್ಬಿಟ್ಟು. ಇನ್ನಿಲ್ಲಿ ಟಿಕೆಟ್ ತಗೊಳೋಣ ಅಂತ ನೋಡಿ ಫ್ರೆಂಡ್ ಅವ್ರ ಹಸ್ಬೆಂಡ್ ಅಲ್ಲಿ ಹೋಗ್ತಾ ಇದ್ದಾರಲ್ಲ, ಅವ್ರ ಫ್ರೆಂಡ್ ಅವ್ರ ಹಸ್ಬೆಂಡು ಅವರು ನನ್ನ ಹತ್ರ ಟೋಕನ್ ಇದೆ ನೋಡೋಣ ಬನ್ನಿ ಬಿಟ್ಟರೆ ಹೋಗೋಣ ಅಂತ ಕರ್ಕೊಂಡೋದ್ರು. ಬಟ್ ಅಲ್ಲಿ ನೋಡಿದ್ರೆ ಟಿಕೆಟ್ ಕಲೆಕ್ಟ್ ಮಾಡ್ತಾ ಇದ್ದಿದ್ದೆ ಫ್ರೆಂಡ್, ಅವಳು ಚೆಕ್ ಸಹ ಚೆಕ್ ಮಾಡಿಲ್ಲ. ಇನ್ನಿದು tower ಮೇಲೆ ಲಿಫ್ಟಲ್ಲಿ ಹೋಗ್ತಾ ಇರೋದು. ಲಿಫ್ಟಲ್ಲಿ ಹೋಗ್ತಾ ಇದ್ರೇ ನನಗೆ ವಾವ್ ಅನ್ನಿಸ್ತೆ. ಆ್ಯಕ್ಚುಲಿ ನಮ್ಮ ಹಸ್ಬೆಂಡ್ ಹೇಳಿದ್ರು, ಅವ್ರು ಬಂದಿದ್ರು ಜಿಶುನು, ನಮ್ಮ ಹಸ್ಬೆಂಡ್ ಲಾಸ್ಟ್ ಇಯರ್ ಬಂದಿದ್ರು ಇಲ್ಲಿಗೆ, ನಾನು ಬಂದಿರಲಿಲ್ಲ, ಚಿಕ್ಕ ಪಾಪು ಇತ್ತು ಅವಾಗ ಬಂದಿರಲಿಲ್ಲ. ವಿಂಟರಲ್ಲಿ ಬಂದಿದ್ರು ಜಿಶುನು ಹಸ್ಬೆಂಡು. ಅವ್ರು ಹೇಳಿದ್ರು ನಾರ್ಮಲಾಗಿ ಕೆಳಗಡೆಯಿಂದ ನೋಡಿದ್ರೆ ಅಷ್ಟೇನು ಅನಿಸಲ್ಲ, ಬಟ್ ಆ skylon tower ಹತ್ತಿದ್ರೇ ಅದು ಅದ್ಭುತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರು. ಬಟ್ ಇವಾಗ ನನಗೆ ಅನಿಸ್ತೈತೆ, ನಾನು ಹೇಳ್ದೆ ಏನಿರುತ್ತೆ ಹೇಳು, ಅದ್ರ ಮೇಲೆ ಹತ್ತಿದ್ರು ಅದೇ ಫಾಲ್ಸೇ ಅಲ್ವಾ ಕಾಣಿಸೋದು ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಇವಾಗ ಹತ್ತಿದ ಮೇಲೆ ನನಗೆ ಗೊತ್ತಾಯಿತು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ. ಅದು ಈವ್ನಿಂಗ್ ಬೇರೆ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ, ನೀವೇ ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು.
ಈ ಅದ್ಭುತ ನೋಡೋದಕ್ಕೆ 2 ಇಯರ್ಸ್ ನೋಡೇ ಇಲ್ವಾ, ಇಲ್ಲೇ ಇದ್ದು ಅನಿಸ್ತು ನನಗೆ, ಅಷ್ಟು ಚೆನ್ನಾಗಿತ್ತು ನೋಡೋದಕ್ಕೆ. ಇನ್ನು ಹಾಗೆ ಸ್ವಲ್ಪ ಜನ ಇನ್ಸ್ಟಾಗ್ರಾಮಲ್ಲಿ ಕೇಳಿದ್ರು ನನಗೆ, ಯಾಕೆ niagara ಫಾಲ್ಸಲ್ಲಿದ್ದೀರಾ, ನಿಮ್ಗೆ ಮನೆ ಇಲ್ವಾ ಅಂತೆಲ್ಲ. ಅವ್ರಿಗೂ ಸೀರಿಯಸ್ಸಾಗಿ ಕೇಳಿದ್ರು, ಜೋಕಾಗಿ ಕೇಳಿದ್ರು ಗೊತ್ತಿಲ್ಲ. ಆಗಲಿ, niagara falls ಅನ್ನೋದು ಒಂದು ಊರು, ಅದರಲ್ಲಿ ಫಾಲ್ಸ್ ಇದೆ, ಅದರಲ್ಲಿ ಹಾಸ್ಪಿಟಲ್ಸು, ಹೋಟೆಲ್ಸು, ಸ್ಕೂಲ್ಸು, ಮನೆಗಳೆಲ್ಲ ಇದ್ದಾವೆ. ಅದೊಂದು ಊರು, ಬರೀ ಫಾಲ್ಸ್ ಒಂದೇ ಇರಲ್ಲ, ಅಲ್ಲಿ ನಾವಿದ್ದೀವಿ. ಅರ್ಥ ಆಯಿತು ಅಂತ ಅಂದ್ಕೊತೀನಿ. ಇನ್ನು ಮತ್ತೆ ಇದು ಕ್ಲಿಫ್ಟನ್ ಹಿಲ್ ಅಂತ ಆ ಏರಿಯಾ ತುಂಬ ಚೆನ್ನಾಗಿರುತ್ತೆ, ಅದು ನೆಕ್ಸ್ಟ್ ಇಯರ್ ತೋರಿಸ್ತೀನಿ. ಇವಾಗ ವಿಂಟರ್ ಸ್ಟಾರ್ಟ್ ಆಗ್ತಾ ಬರ್ತಾ ಇದೆ, ಹೋಗೋಕ್ಕಾಗಲ್ಲ. ನೆಕ್ಸ್ಟ್ ಇಯರ್ ಸ್ವಲ್ಪ ಪಾಪನೂ ದೊಡ್ಡವಳಾಗಿರ್ತಾಳೆ, ಚೆನ್ನಾಗಿ ಓಡಾಡ್ತಾಳಲ್ವ ಅವಳು, ಅವಾಗ ನೆಕ್ಸ್ಟ್ ಇಯರ್ ತೋರಿಸ್ತೀನಿ ನಾನು ಅದೆಲ್ಲ ಯಾವ ರೀತಿ ಇರುತ್ತೆ ಅಂತೇಳಿ. ಹಾಗೆ ಸ್ವಲ್ಪ ಜನ ಕೇಳಿದ್ರು, ಇನ್ಸ್ಟಾಗ್ರಾಮಲ್ಲೇ ಕೇಳಿದ್ದು ಅವರು ನನಗೆ, niagara falls ಬಂದು USA ಅಲ್ವಾ ಇರೋದು, ನೀವು ಯಾಕೆ ಕೆನಡಾದಲ್ಲಿದೆ ಅಂತ ಹೇಳ್ತಾ ಇದ್ದೀರಾ ಅಂತೇಳಿ ಸ್ವಲ್ಪ ಜನ ಕೇಳಿದ್ರು. niagara falls ಬಂದು USAಗೂ ಕೆನಡಾಗೂ ಮಧ್ಯೆ ಬಾರ್ಡರಲ್ಲಿರೋದು. ಅದು ಅಲ್ಲಿ ಇದು ನೀವು ಇವಾಗ ನೋಡ್ತಾ ಇದ್ದೀರಲ್ವ, ಅದು USA falls. ಎಷ್ಟು ಚಿಕ್ಕದಾಗಿ ಕಾಣಿಸ್ತಾ ಇದೆ ಅಂತ ಗೊತ್ತಾಗ್ತಾ ಇದೆ ಅಲ್ವಾ, ಅದು USA falls. Canada falls ಬಂದು ದೊಡ್ಡದಾಗಿರೋದು. 40% ಅಷ್ಟೇ USA ಕಡೆಯಿಂದ ನೋಡಿದ್ರೆ niagara falls ಕಾಣಿಸೋದು. ಬಟ್ ಕೆನಡಾದಿಂದ ನೋಡಿದ್ರೆ ಫುಲ್ niagara falls ಫುಲ್ ಕಾಣಿಸುತ್ತೆ. ಜಾಸ್ತಿ ಇರೋದು ಅಂದರೆ ಕೆನಡಾ ಕಡೆನೇ niagara falls ಇರೋದು, US ಕಡೆ ತುಂಬ ಕಮ್ಮಿ ಇರೋದು. ಏನಾದರೂ ಗೊತ್ತಿದ್ರೆ ಮಾತ್ರ ರಿಪ್ಲೈಗೆ ಮಾತಾಡಿ, ಇಲ್ಲಾಂದರೆ ಸುಮ್ಮನೆ ನಿಮ್ಗೆ ಗೊತ್ತಿರೋದು ಮಾತಾಡೋಕ್ಕೆ ಹೋಗಬೇಡಿ, ತಿಳ್ಕೊಂಡು ಮಾತಾಡಿ. ಯಾಕಂದರೆ ನಾನು USA ಕಡೆಯಿಂದನೂ ನೋಡಿದ್ದೀನಿ, ಕೆನಡಾ ಕಡೆಯಿಂದನೂ ನೋಡಿದ್ದೀನಿ. niagara falls ಯಾವ ರೀತಿ ಇರುತ್ತೆ ಆ ರೀತಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ನನಗೆ ಕೆನಡಾ ಕಡೆಯಿಂದನೇ ಫುಲ್ niagara falls ಕಾಣಿಸುತ್ತೆ ಅಂತ ಅನ್ನಿಸ್ತು. ಕೆನಡಾ ಕಡೆಯಿಂದನೇ ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಅಂತಲೂ ಅನ್ನಿಸ್ತು. US ಕಡೆಯಿಂದ ಇಷ್ಟು niagara falls ಫುಲ್ ಕಾಣಿಸಲ್ಲ, ಒಂದು 40% ಅಷ್ಟೇ ಕಾಣಿಸೋದು. ಹಾಗೆ ಇದ್ರ tower ಮೇಲೇ ಡಿನ್ನರ್ ಮಾಡೋದಕ್ಕೂ ರೆಸ್ಟೋರೆಂಟ್ ಸಹ ಇದೆ. ಬಟ್ ಅಲ್ಲಿ ನಮ್ಮ ಊಟ ಏನು ಫುಡ್ ಏನೂ ಸಿಗಲ್ಲ, ಅಷ್ಟೇನು ಚೆನ್ನಾಗಿರಲ್ಲ, ನಮಗೇನು ಇಷ್ಟ ಆಗಲ್ಲ. ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಇನ್ನು ಮಕ್ಕಳಿಗೆಲ್ಲ ಸ್ವಲ್ಪ ಸ್ಟಾರ್ ಬಕ್ಸಲ್ಲಿ ಏನೇನು ಬೇಕೋ ಅದು ತಿನ್ಸೋಕೆ ಕೊಡಿಸ್ಬಿಟ್ಟು ಇನ್ನು ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ ಈವ್ನಿಂಗು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye.